ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಲಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೆ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ ಇನ್ನೂರ ಅರವತ್ತೊಂದನೆಯ ಅಧ್ಯಾಯವಾದ ವಾಸ್ತುಶಾಸ್ತ್ರ, ಪ್ರತಿಮಾಲಕ್ಷಣ, ಅಷ್ಟದಿಕ್ಪಾಲಕರು, ಸೂರ್ಯ, ಸಪ್ತಮಾತೃಗಳು, ಲಕ್ಷ್ಮಿ, ಯಕ್ಷಿಣಿ, ಮನ್ಮಥ ಇವರ ಪ್ರತಿಮೆಗಳ ಲಕ್ಷಣದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಸೂತ ಪುರಾಣಿಕರು ಹೇಳುತ್ತಾರೆ, ಓ ಬ್ರಾಹ್ಮಣರೇ, ಸೂರ್ಯ ಪ್ರತಿಮೆಯ ಲಕ್ಷಣವನ್ನು ಈಗ ಹೇಳುವೆನು ಕೇಳಿರಿ. ಸೂರ್ಯದೇವನು ತೇರಿನಲ್ಲಿ ಕುಳಿತಿರುವಂತೆ ಕಲ್ಪಿಸಬೇಕು. ಅವನ ಕೈಯಲ್ಲಿ ತಾವರೆಯು ಬೆಳಗುತ್ತಿರುವುದು. ಕಣ್ಣುಗಳು ಸುಂದರವಾಗಿರುವವು. ಏಳು ಕುದುರೆಗಳು ಒಂದೇ ಗಾಲಿಯೂ ಇರುವಂತೆ ಅವನ ತೇರನ್ನು ರಚಿಸಬೇಕು. ಅವನು ವಿಚಿತ್ರವಾದ ಕಿರೀಟವನ್ನು ಧರಿಸಿರುವನು. ತಾವರೆಯ ಒಳಭಾಗದ ಬಣ್ಣದಿಂದ ಶೋಭಿಸುವನು. ಅವನ ತೋಳುಗಳು ನಾನಾ ವಿಧವಾದ ಭೂಷಣಗಳಿಂದ ಅಲಂಕೃತವಾಗಿರುವವು. ತಾವರೆ ಹೂಗಳನ್ನು ಕೈಗಳಲ್ಲಿ ಹಿಡಿದು ಯಾವಾಗಲೂ ಅವುಗಳನ್ನು ಲೀಲೆಯಿಂದ ಹೆಗಲ ಮೇಲೆ ಇಟ್ಟುಕೊಂಡಿರುವನು. ಒಂದು ಜೊತೆ ವಸ್ತ್ರವನ್ನು ಧರಿಸಿ ಮೈಗೆ ಕವಚವನ್ನು ತೊಟ್ಟಿರುವಂತೆ ಕೆಲವು ವೇಳೆ ಚಿತ್ರಿಸಬಹುದು. ಪಾದಗಳು ತೇಜಸ್ಸಿನಿಂದ ತುಂಬಿರುವವು. ದಂಡನೆಂದು ಪಿಂಗಲನೆಂದು ಪ್ರಸಿದ್ಧರಾದ ದ್ವಾರಪಾಲಕರಿಬ್ಬರನ್ನು ಎರಡು ಪಕ್ಕಗಳಲ್ಲಿ ರಚಿಸಬೇಕು. ಅವರಿಬ್ಬರೂ ಪುರುಷ ರೂಪದಿಂದ ಖಡ್ಗಹಸ್ತರಾಗಿ ನಿಂತಿರುವರು. ಪಕ್ಕದಲ್ಲಿ ನಿರ್ವಿಕಾರ ರೂಪನಾದ ಧಾತೃವು ಕೈಯಲ್ಲಿ ಲೇಖನಿಯನ್ನು ಹಿಡಿದು ನಿಂತಿರುವನು.
ಹೀಗೆ ಬಗೆ ಬಗೆಯ ದೇವಗಣಗಳೊಡನೆ ಕೂಡಿರುವಂತೆ ಸೂರ್ಯನಾರಾಯಣನ ಪ್ರತಿಮೆಯನ್ನು ರಚಿಸಬೇಕು. ತಾವರೆ ಎಲೆಯಂತೆ ಮೈಬಣ್ಣವುಳ್ಳ ಅರುಣನನ್ನು ಸಾರಥಿಯಾಗಿ ನಿರ್ಮಿಸಬೇಕು. ಅವನ ಎರಡು ಪಕ್ಕಗಳಲ್ಲಿಯೂ ಕುದುರೆಗಳು ಕತ್ತನ್ನು ಎತ್ತಿ ಬಗ್ಗಿಸಿಕೊಂಡು ಪ್ರಯಾಣಕ್ಕೆ ಸಿದ್ಧವಾಗಿರುವವು. ಏಳು ಕುದುರೆಗಳನ್ನು ಹಾವಿನ ಹಗ್ಗದಿಂದ ಬಿಗಿದಿದೆ. ಅವುಗಳಿಗೆ ಕಡಿವಾಣಗಳನ್ನು ಹಾಕಿ ಕಟ್ಟಿದೆ. ಸೂರ್ಯನು ತಾವರೆಯಲ್ಲಿಯೋ ವಾಹನದಲ್ಲಿಯೋ ಕುಳಿತು ಕೈಯಲ್ಲಿ ಕಮಲವನ್ನು ಹಿಡಿದುಕೊಂಡಿರುವಂತೆ ರಚಿಸಬೇಕು. ಸಕಲ ಮನೋರಥಗಳನ್ನು ಈಡೇರಿಸುವ ಅಗ್ನಿ ವಿಗ್ರಹದ ಲಕ್ಷಣವನ್ನು ಹೇಳುವೆನು. ಅಗ್ನಿದೇವನು ಸುವರ್ಣ ಶರೀರಕನಾಗಿ ಅರ್ಧಚಂದ್ರಾಕಾರವಾದ ಆಸನದಲ್ಲಿ ಕುಳಿತಿರುವನು. ಅವನ ಮುಖವು ಬಾಲ ಸೂರ್ಯನಂತೆ ತೇಜೋಭರಿತವಾಗಿರುವ ಹಾಗೆ ಪ್ರದರ್ಶಿಸಬೇಕು. ಅವನು ಯಜ್ಞೋಪವೀತವನ್ನು ಧರಿಸಿಕೊಂಡಿರುವನು. ಗಡ್ಡ ಮೀಸೆಗಳು ಬೆಳೆದು ಜೋಲಾಡುತ್ತಿರುವವು. ಎಡಗೈಯಲ್ಲಿ ಕಮಂಡಲುವನ್ನು, ಬಲಗೈಯಲ್ಲಿ ಜಪಸೂತ್ರವನ್ನು ಧರಿಸಿರುವನು. ಜ್ವಾಲಾ ಸಮೂಹದಿಂದ ಕೂಡಿ ವಾಹನವಾದ ಆಡಿನ ಮೇಲೆ ಕುಳಿತು ಬೆಳಬೆಳಗುತ್ತಿರುವನು. ತಲೆಯ ಮೇಲ್ಗಡೆ ಸಪ್ತ ಜ್ವಾಲೆಗಳು ತೊಳಗುತ್ತಿರಲು ಕುಂಡದಲ್ಲಿ ನಿಂತಿರುವಂತೆ ಬೇಕಾದರೂ ನಿರ್ಮಿಸಬಹುದು. ಯಮರಾಜನ ಪ್ರತಿಮೆಯ ಲಕ್ಷಣವನ್ನು ಹೇಳುವೆನು. ಆ ದೇವನು ದಂಡವನ್ನು ಪಾಶವನ್ನು ಧರಿಸಿರುವನು. ಅತ್ಯುನ್ನತವಾದ ಮಹಿಷದ ಮೇಲೆ ಕುಳಿತಿರುವನು. ಕರಿಯ ಕಾಡಿಗೆಯನ್ನು ಬಣ್ಣದಲ್ಲಿ ಹೋಲುವನು. ಹೀಗಿಲ್ಲದಿದ್ದರೆ ಯಮನನ್ನು ಸಿಂಹಾಸನದಲ್ಲಿ ಕುಳಿತಿರುವಂತೆ ಬೇಕಾದರೂ ಚಿತ್ರಿಸಬಹುದು. ಆತನ ಕಣ್ಣುಗಳು ಉರಿಯುತ್ತಿರುವ ಬೆಂಕಿಯಂತಿರುವವು.
ವಾಹನವಾದ ಮಹಿಷವು ಸಮೀಪದಲ್ಲಿ ನಿಂತಿರುವುದು. ಚಿತ್ರಗುಪ್ತನು ಪಕ್ಕದಲ್ಲಿಯೇ ಇರುವನು. ಸೌಮ್ಯ ರೂಪರಾದ ದೇವತೆಗಳು, ಉಗ್ರ ರೂಪರಾದ ಅಸುರರು, ಭಯಂಕರಾಕಾರರಾದ ಯಮಕಿಂಕರರು ಸುತ್ತಲೂ ಇರುವಂತೆ ತೋರಿಸಬೇಕು. ರಾಕ್ಷಸೇಂದ್ರನೂ ಲೋಕಪಾಲಕನೂ ಆದ ನಿರುತಿಯ ಪ್ರತಿಮೆಯ ಲಕ್ಷಣವನ್ನು ಹೇಳುವೆನು ಕೇಳಿ. ಅವನು ಬಹುಜನ ರಾಕ್ಷಸರಿಂದ ಪರಿವೃತನಾಗಿ ಮನುಷ್ಯ ವಾಹನನಾಗಿ ಕಂಗೊಳಿಸುವನು. ಕೈಯಲ್ಲಿ ಕತ್ತಿಯನ್ನು ಹಿಡಿದು ಕಾಡಿಗೆಯ ಬೆಟ್ಟದಂತೆ ಅಚ್ಚುಗಪ್ಪಾಗಿರುವನು. ಮನುಷ್ಯರನ್ನು ಹೂಡಿದ ವಿಮಾನದಲ್ಲಿ ಕುಳಿತು ಸುವರ್ಣಾಭರಣಗಳನ್ನು ತೊಟ್ಟಿರುವನು. ಇನ್ನು ವರುಣ ವಿಗ್ರಹದ ಲಕ್ಷಣವನ್ನು ಹೇಳುವೆನು. ಅವನು ಪಾಶವನ್ನು ಕೈಯಲ್ಲಿ ಹಿಡಿದಿರುವನು. ಬಹುಬಲಶಾಲಿ. ಬಣ್ಣದಲ್ಲಿ ಶಂಖವನ್ನು ಸ್ಫಟಿಕವನ್ನು ಹೋಲುವನು. ಶುಭ್ರವಾದ ಹಾರವನ್ನು ವಸ್ತ್ರವನ್ನು ಧರಿಸಿರುವನು. ತನ್ನ ವಾಹನವಾದ ಮಕರದ ಮೇಲೆ ಕುಳಿತಿರುವನು. ಶಾಂತರೂಪನಾಗಿ ಕಿರೀಟವನ್ನು ತೋಳುಬಳೆಯನ್ನು ಹಾಕಿಕೊಂಡಿರುವನು. ವಾಯುಪ್ರತಿಮೆಯ ರೂಪವನ್ನು ಹೇಳುವೆನು. ಅವನು ಧೂಮ್ರವರ್ಣದವನು. ಜಿಂಕೆಯೇ ಅವನ ವಾಹನ. ಚಿತ್ರವರ್ಣದ ವಸ್ತ್ರವನ್ನುಟ್ಟು ಶಾಂತಮೂರ್ತಿಯಾಗಿರುವನು. ಅವನ ಹುಬ್ಬುಗಳು ಬಿಲ್ಲಿನಂತೆ ಬಗ್ಗಿಕೊಂಡಿರುವವು. ಯೌವನದಿಂದ ಕಂಗೊಳಿಸುತ್ತಾ ಜಿಂಕೆಯನ್ನೇರಿ ಭಕ್ತರಿಗೆ ವರವನ್ನು ಕರುಣಿಸುತ್ತಿರುವನು. ಬಾವುಟಗಳು ಧ್ವಜಗಳು ಸುತ್ತಲೂ ಹಾರಾಡುತ್ತಿರುವವು. ಕುಬೇರ ವಿಗ್ರಹದ ಲಕ್ಷಣವನ್ನು ಹೇಳುವೆನು. ಅವನು ಎರಡು ಕಿವಿಗಳಿಗೂ ಕುಂಡಲಗಳನ್ನು ಹಾಕಿಕೊಂಡಿರುವನು. ಅವನ ಉದರವು ದೇಹವು ಬಹು ದೊಡ್ಡವು. ಪದ್ಮ ಮಹಾಪದ್ಮ ಮೊದಲಾದ ಎಂಟು ಜನ ನಿಧಿ ದೇವತೆಗಳು ಅವನನ್ನು ಸೇವಿಸುತ್ತಿರುವರು. ಧನರಾಶಿಯನ್ನು ಎಚ್ಚರಿಕೆಯಿಂದ ಕಾಯುತ್ತಿರುವ ಹಲವರು ಗುಹ್ಯಕರು ಅವನನ್ನು ಓಲೈಸುತ್ತಿರುವರು.
ಆತನು ಹಾರವನ್ನು ತೋಳು ಬಳೆಗಳನ್ನು ಧರಿಸಿ ಪೀತಾಂಬರವನ್ನು ಉಟ್ಟಿರುವನು. ಮನುಷ್ಯಯುಕ್ತವಾದ ವಿಮಾನದಲ್ಲಿ ಕುಳಿತು ಗದೆಯನ್ನು ಕೈಯಲ್ಲಿ ಹಿಡಿದು ಕಿರೀಟವನ್ನು ಧರಿಸಿ ವರವನ್ನು ಕರುಣಿಸುತ್ತಿರುವಂತೆ ಕುಬೇರನ ಮೂರ್ತಿಯನ್ನು ನಿರ್ಮಿಸಬೇಕು. ಇನ್ನು ಈಶಾನ ಪ್ರತಿಮೆಯ ಲಕ್ಷಣವನ್ನು ಹೇಳುವೆನು. ಜಗತ್ಪ್ರಭುವಾದ ಆ ದೇವನು ಬೆಳ್ಳಗಿದ್ದಾನೆ. ಅವನ ಕಣ್ಣುಗಳೂ ಸಹ ಬೆಳ್ಳಗಿವೆ. ಅವನು ತ್ರಿಶೂಲವನ್ನು ಕೈಯಲ್ಲಿ ಹಿಡಿದು ವೃಷಭವನ್ನೇರಿ ಕುಳಿತು ಮೂರು ಕಣ್ಣುಗಳಿಂದ ವಿರಾಜಿಸುತ್ತಿರುವನು. ಇನ್ನು ಮುಂದೆ ಸಪ್ತಮಾತೃಗಳ ಲಕ್ಷಣವನ್ನು ಹೇಳುವೆನು. ಬ್ರಹ್ಮಾಣಿಗೆ ಬ್ರಹ್ಮನಂತೆಯೇ ನಾಲ್ಕು ಮುಖಗಳು ನಾಲ್ಕು ತೋಳುಗಳೂ ಇವೆ. ಜಪಸರವನ್ನು ಕಮಂಡಲುವನ್ನು ಹಿಡಿದು ಆಕೆಯು ಹಂಸದ ಮೇಲೆ ಕುಳಿತಿರುವಳು. ಅವಳ ಪ್ರತಿಮೆ ಈ ಲಕ್ಷಣವುಳ್ಳದ್ದಾಗಿರಬೇಕು. ಮಾಹೇಶ್ವರಿಯ ರೂಪವು ಮಹೇಶ್ವರನ ರೂಪದಂತೆಯೇ ಇದೆ. ಜಟೆಯನ್ನು ಕಿರೀಟವನ್ನು ಧರಿಸಿ ಅರ್ಧ ಚಂದ್ರನನ್ನು ಮುಡಿದು ಅವಳು ವೃಷಭದ ಮೇಲೆ ಕುಳಿತಿರುವಳು. ಕಪಾಲ, ಶೂಲ, ಯೋಗದಂಡ ಇವುಗಳನ್ನು ಮೂರು ಕೈಗಳಲ್ಲಿ ಹಿಡಿದು ನಾಲ್ಕನೆಯದರಲ್ಲಿ ಭಕ್ತರಿಗೆ ವರವನ್ನು ನೀಡುತ್ತಿರುವಳು. ಕೌಮಾರಿಯು ಷಣ್ಮುಖನ ರೂಪದಿಂದಲೇ ಇರುವಳು. ನವಿಲನ್ನು ಏರಿರುವಳು. ಕೆಂಪು ಸೀರೆಯನ್ನು ಉಟ್ಟುಕೊಂಡಿರುವಳು. ಹಾರವನ್ನು ತೋಳು ಬಳೆಗಳನ್ನು ಹಾಕಿಕೊಂಡು ಕುಮಾರಸ್ವಾಮಿಯಂತೆಯೇ ಶೂಲವನ್ನು ಶಕ್ತಿಯನ್ನು ಧರಿಸಿ ಕೈಯಲ್ಲಿ ಕುಕ್ಕುಟವನ್ನು ಹಿಡಿದಿರುವಳು. ವೈಷ್ಣವಿಯು ವಿಷ್ಣುವಿನ ಹಾಗೆಯೇ ಗರುಡ ವಾಹನಳಾಗಿ ನಾಲ್ಕು ತೋಳುಗಳಿಂದ ವಿರಾಜಿಸುತ್ತಿರುವಳು. ಮೂರು ಕೈಗಳಲ್ಲಿ ಶಂಖ, ಚಕ್ರ ಮತ್ತು ಗದೆಗಳನ್ನು ಧರಿಸಿ ಮತ್ತೊಂದರಿಂದ ವರವನ್ನು ನೀಡುತ್ತಿರುವಳು.
ಬಾಲಕ ಸಹಿತಳಾಗಿ ಸಿಂಹಾಸನದಲ್ಲಿ ಕುಳಿತಿರುವಂತೆ ಬೇಕಾದರೂ ಅವಳನ್ನು ಚಿತ್ರಿಸಬಹುದು. ಮಹಿಷವಾಹನೆಯಾದ ವಾರಾಹಿಯ ಲಕ್ಷಣವನ್ನು ಹೇಳುವೆನು. ಆ ದೇವಿಯು varaha ಮೂರ್ತಿಯಂತೆಯೇ ಇರುವಳು. ಗಂಟೆ, ಚಾಮರ, ಗದೆ ಮತ್ತು ಚಕ್ರಗಳನ್ನು ಧರಿಸಿ ದೈತ್ಯನಾಶಿನಿಯೆಂದು ಪ್ರಖ್ಯಾತಳಾಗಿರುವಳು. ಇಂದ್ರಾಣಿಯು ಇಂದ್ರನನ್ನು ಹೋಲುವಳು. ವಜ್ರ, ಶೂಲ ಮತ್ತು ಗದೆಗಳನ್ನು ಧರಿಸಿರುವಳು. ಗಜವಾಹನೆಯಾಗಿ ಅನೇಕ ನೇತ್ರಗಳಿಂದ ಶೋಭಿಸುವಳು. ಪುಟವಿಟ್ಟ ಚಿನ್ನವನ್ನು ಬಣ್ಣದಲ್ಲಿ ಹೋಲುವಳು. ತೀಕ್ಷ್ಣವಾದ ಖಡ್ಗವನ್ನು ಧರಿಸಿ ದೈತ್ಯವೀರರನ್ನು ಸಂಹರಿಸುತ್ತಿರುವಳು. ಚಾಮುಂಡಿಯ ರೂಪವನ್ನು ಆಯುಧಗಳನ್ನು ಕ್ರಮವಾಗಿ ಹೇಳುವೆನು. ಹೊರಕ್ಕೆ ನೀಡಿದ ನಾಲಿಗೆಯಿಂದಲೂ ಮೇಲಕ್ಕೆದ್ದು ನಿಂತಿರುವ ಕೂದಲಿನಿಂದಲೂ ಕೂಡಿ ಆಕೆಯು ತುಂಡು ಮೂಳೆಗಳ ಹಾರವನ್ನು ಹಾಕಿಕೊಂಡಿರುವಳು. ಕೋರೆ ಹಲ್ಲುಗಳಿಂದ ಮುಖವು ಭಯಂಕರವಾಗಿರುವಂತೆಯೂ ಉದರವು ಕೃಶವಾಗಿರುವಂತೆಯೂ ದೇವಿಯ ಪ್ರತಿಮೆಯನ್ನು ನಿರ್ಮಿಸಿ ಕಪಾಲಗಳ ಮಾಲೆಯನ್ನು ರುಂಡಗಳ ಮಾಲೆಯನ್ನು ಧರಿಸಬೇಕು. ಆಕೆಯು ಎಡಗೈಯಲ್ಲಿ ರಕ್ತ ಮಾಂಸಗಳಿಂದ ತುಂಬಿ ಮೆದುಳು ಅಂಟಿಕೊಂಡಿರುವ ಕಪಾಲವನ್ನು, ಬಲಗೈಯಲ್ಲಿ ಶಕ್ತ್ಯಾಯುಧವನ್ನು ಹಿಡಿದಿರುವಳು. ಶರೀರವು ತೆಳ್ಳಗಿರಲು, ಉದರವು ಕೃಶವಾಗಿರಲು ಅವಳು ಹದ್ದಿನ ಮೇಲೆಯೋ ಕಾಗೆಯ ಮೇಲೆಯೋ ಕುಳಿತಿರುವಳು. ಮೂರು ಕಣ್ಣುಗಳಿಂದ ಆಕೆಯ ಮುಖವು ಭಯಂಕರವಾಗಿ ಕಾಣುವುದು. ಚಾಮುಂಡಿಯ ಪ್ರತಿಮೆಯನ್ನು ಮುಂದೆ ಹೇಳುವ ರೀತಿಯಲ್ಲಾದರೂ ನಿರ್ಮಿಸಬಹುದು. ಅವಳು ಗಂಟೆಗಳನ್ನು ಕಟ್ಟಿಕೊಂಡಿರುವಳು. ಗಜಚರ್ಮವನ್ನು ಉಟ್ಟಿರುವಳು. ದಿಗಂಬರೆಯಾಗಿ ಕಾಳಿಯೆನಿಸಿ ಕತ್ತೆಯ ಮೇಲೆ ಕುಳಿತಿರುವಳು. ಕಪಾಲವನ್ನು ಹಿಡಿದಿರುವಳು. ಅಚ್ಚ ಗೆಂಪಾದ ಹೂಗಳನ್ನು ಮುಡಿದಿರುವಳು. ಆಕೆಯ ಧ್ವಜವು ಜಲಪಾತ್ರ ವಿಶೇಷದ ಆಕಾರವಾಗಿರುವುದು.
ಸಪ್ತಮಾತೃಕೆಯರ ಬಳಿಯಲ್ಲಿ ಯಾವಾಗಲೂ ವಿನಾಯಕನ ಮೂರ್ತಿಯನ್ನು ನಿರ್ಮಿಸಬೇಕು. ಜಟಾಧರನು, ವೀಣಾಹಸ್ತನು, ತ್ರಿಶೂಲಧಾರಿಯೂ ಗಣಾಧಿಪತಿಯೂ ಆದ ಭಗವಾನ್ ವೀರೇಶ್ವರನು ವೃಷಭಾರೂಢನಾಗಿ ಇವರ ಮುಂದೆ ನಿಂತಿರುವನು. ಇನ್ನು ಮುಂದೆ ಲಕ್ಷ್ಮೀದೇವಿಯ ಲಕ್ಷಣವನ್ನು ಹೇಳುವೆನು ಕೇಳಿ. ಆಕೆಯು ಪೂರ್ವ ವಯಸ್ಸಿನವಳು, ನವಯೌವನದಿಂದ ಕಂಗೊಳಿಸುವಳು. ಅವಳ ಕೆನ್ನೆಗಳು ತುಂಬಿಕೊಂಡಿವೆ, ತುಟಿಗಳು ಕೆಂಪಾಗಿವೆ, ಹುಬ್ಬುಗಳು ಬಿಲ್ಲಿನಂತೆ ಬಗ್ಗಿವೆ. ಆಕೆಯ ಸ್ತನಗಳೆರಡೂ ಪರಿಪುಷ್ಟವಾಗಿಯೂ ಉನ್ನತವಾಗಿಯೂ ಇವೆ. ಅವಳು ರತ್ನದ ಓಲೆಗಳಿಂದ ಅಲಂಕೃತಳಾಗಿದ್ದಾಳೆ. ಸುಂದರವಾದ ಮುಖಮಂಡಲದಿಂದ ವಿರಾಜಿಸುತ್ತಿದ್ದಾಳೆ. ನೆತ್ತಿಯಲ್ಲಿ ಬೈತಲೆಯನ್ನು ತೆಗೆದಿದ್ದಾಳೆ. ಪದ್ಮ, ಸ್ವಸ್ತಿಕ, ಶಂಖ ಮುಂತಾದ ದಿವ್ಯ ಲಾಂಛನಗಳಿಂದ ಶೋಭಿಸುತ್ತಿರುವಳು. ಕುಪ್ಪಸವನ್ನು ತೊಟ್ಟು ಸ್ತನಗಳಿಗೆ ಅಲಂಕಾರವಾಗಿ ಹಾರವನ್ನು ಧರಿಸಿದ್ದಾಳೆ. ಅವಳ ಮುಂಗುರುಳು ಸುರುಳಿ ಸುರುಳಿಯಾಗಿವೆ. ತೋಳುಗಳು ಆನೆಯ ಸೊಂಡಿಲಿನಂತಿವೆ. ಅವು ಬಳೆಗಳಿಂದಲೂ ತೋಳು ಬಳೆಗಳಿಂದಲೂ ಶೋಭಿಸುತ್ತಿವೆ. ದೇವಿಯು ಎಡಗೈಯಲ್ಲಿ ತಾವರೆಯನ್ನು, ಬಲಗೈಯಲ್ಲಿ ಬಿಲ್ವ ಫಲವನ್ನು ಹಿಡಿದಿರುವಳು. ಮಹಾಲಕ್ಷ್ಮಿಯು ಅಂದವಾದ ಪೀತಾಂಬರವನ್ನುಟ್ಟು ಡಾಬನ್ನು ಹಾಕಿಕೊಂಡು ಬಗೆ ಬಗೆಯ ಒಡವೆಗಳನ್ನು ತೊಟ್ಟಿರುವಳು. ಅವಳ ದೇಹದ ಕಾಂತಿಯು ಪುಟಕ್ಕೆ ಹಾಕಿದ ಚಿನ್ನದ ಬಣ್ಣವನ್ನು ಹೋಲುವುದು. ಸುಂದರಿಯರಾದ ದೇವತಾ ಸ್ತ್ರೀಯರು ಚಾಮರಗಳನ್ನು ಬೀಸುತ್ತಾ ಆಕೆಯ ಪಕ್ಕದಲ್ಲಿ ನಿಂತಿರುವರು. ಲಕ್ಷ್ಮಿಯು ಪದ್ಮಸಿಂಹಾಸನದ ಮೇಲೆ ಪದ್ಮಾಸನದಲ್ಲಿ ಕುಳಿತಿರುವಳು. ಎರಡು ಆನೆಗಳು ಎಡ ಬಲಗಳಲ್ಲಿ ನಿಂತು ಸುವರ್ಣ ಕಲಶಗಳಿಂದ ಆಕೆಗೆ ಹಲವು ಸಾರಿ ಅಭಿಷೇಕ ಮಾಡುತ್ತಿರುವವು.
ಇನ್ನೆರಡು ಆನೆಗಳು ಸುವರ್ಣ ಕುಂಭಗಳನ್ನು ಸಿದ್ಧವಾಗಿ ಇಟ್ಟುಕೊಂಡು ಕಾಯುತ್ತಿರುವವು. ಲೋಕಪಾಲಕರು, ಗಂಧರ್ವರು, ಗುಹ್ಯಕರು ಆಕೆಯನ್ನು ಸ್ತೋತ್ರ ಮಾಡುತ್ತಿರುವರು. ಸಿದ್ಧರಿಂದಲೂ ಅಸುರರಿಂದಲೂ ಸೇವೆಯನ್ನು ಕೈಗೊಳ್ಳುವಂತೆ ಯಕ್ಷಿಣಿಯರ ಪ್ರತಿಮೆಯನ್ನು ನಿರ್ಮಿಸಬೇಕು. ಎರಡು ಪಕ್ಕಗಳಲ್ಲಿಯೂ ಕಲಶಗಳನ್ನು ಇಡಬೇಕು. ತೋರಣದಲ್ಲಿ ದೇವತೆಗಳು, ದಾನವರು, ಕತ್ತಿ ಗುರಾಣಿಗಳನ್ನು ಹಿಡಿದಿರುವ ನಾಗರು ಇವರನ್ನು ವಿರಚಿಸಬೇಕು. ನಾಗರಿಗೆ ಹೊಕ್ಕಳಿಂದ ಕೆಳಗೆ ಅವರ ಸಹಜವಾದ ಆಕಾರವೂ ಮೇಲಕ್ಕೆ ಪುರುಷಾಕಾರವೂ ಇರುವವು. ತಲೆಯಲ್ಲಿ ಹೆಡೆಗಳನ್ನು, ಅವುಗಳಲ್ಲಿ ಒಂದೊಂದಕ್ಕೂ ಸಮನಾದ ಎರಡೆರಡು ನಾಲಿಗೆಗಳನ್ನು ನಿರ್ಮಿಸಬೇಕು. ಪಿಶಾಚರು, ರಾಕ್ಷಸರು, ಭೂತಗಳು, ಬೇತಾಳಗಳು ಇವರೆಲ್ಲರೂ ಮಾಂಸರಹಿತರು. ವಿಕಾರವಾದ ರೂಪದಿಂದ ಕೂಡಿ ಭಯಂಕರವಾಗಿ ಕಾಣುವರು. ಜಟೆಯನ್ನು ಬೆಳೆಸಿ ವಿಕಾರವಾದ ಮುಖದಿಂದ ಕೂಡಿರುವ ಹಾಗೆ ಕ್ಷೇತ್ರಪಾಲನ ಪ್ರತಿಮೆಯನ್ನು ನಿರ್ಮಿಸಬೇಕು. ಅವನು ದಿಗಂಬರ, ಜಟಾಧರ, ನಾಯಿ ನರಿಗಳೇ ಅವನ ಪರಿಚಾರಕರು. ಅವನ ಎಡಗೈಯಲ್ಲಿ ಕಪಾಲವನ್ನು, ಕೂದಲಿರುವ ತಲೆಯನ್ನೂ ಕೊಡಬೇಕು. ಬಲಗೈಯಲ್ಲಿ ಅಸುರನಾಶಿನಿಯಾದ ಶಕ್ತ್ಯಾಯುಧವನ್ನು ಕಲ್ಪಿಸಬೇಕು. ಇನ್ನು ಮುಂದೆ ಮನ್ಮಥನ ಪ್ರತಿಮೆಯ ಲಕ್ಷಣವನ್ನು ಹೇಳುವೆನು. ಅವನಿಗೆ ಎರಡು ತೋಳುಗಳು, ಹೂವೇ ಅವನ ಆಯುಧ. ಅವನ ಪಕ್ಕದಲ್ಲಿ ಮಕರಧ್ವಜವನ್ನು ಹಿಡಿದಿರುವ ಕಿನ್ನರನು ನಿಂತಿರುವನು. ಬಲಗೈಯಲ್ಲಿ ಪುಷ್ಪಬಾಣವು, ಎಡಗೈಯಲ್ಲಿ ಪುಷ್ಪಧನುಸ್ಸು ಇರುವವು. ಅವನ ಬಲಗಡೆ ಭೋಜನ ಸಾಮಗ್ರಿಗಳನ್ನು ಹಿಡಿದುಕೊಂಡು ಪ್ರೀತಿಯು ನಿಂತಿರುವಳು.
ಶಯನ ಸಾಮಗ್ರಿಗಳ ಸಹಿತವಾಗಿ ರತೀದೇವಿಯು, ಪರಿವಾರ ವರ್ಗಕ್ಕೆ ಸೇರಿದ ಪಟ ಪಟಹ, ಕಾಮಪೀಡಿತನಾದ ಖರ ಇವರೂ ಎಡಗಡೆಯಲ್ಲಿರುವರು. ಪಕ್ಕಗಳಲ್ಲಿ ನೀರು ತುಂಬಿದ ಬಾವಿ, ಸೊಗಸಾದ ಉದ್ಯಾನ ಇವುಗಳನ್ನು ಕಲ್ಪಿಸಬೇಕು. ಪೂಜ್ಯನಾದ ಮನ್ಮಥನು ಬಹು ಸುಂದರನಾಗಿರಬೇಕು. ಅವನ ಆಕೃತಿ ಪಕ್ಕಕ್ಕೆ ಸ್ವಲ್ಪ ಬಗ್ಗಿರುವುದು. ಮುಖದಲ್ಲಿ ಆಶ್ಚರ್ಯವೂ ಮಂದಹಾಸವೂ ತೋರಿ ಬರುತ್ತಿರುವವು. ಪ್ರತಿಮೆಗಳ ಲಕ್ಷಣವನ್ನು ನಾನು ಸಂಗ್ರಹವಾಗಿ ಹೀಗೆ ಹೇಳಿರುವೆನು. ಎಲೈ ಬ್ರಾಹ್ಮಣರೇ, ಇದನ್ನು ವಿಸ್ತಾರವಾಗಿ ವರ್ಣಿಸಲು ಬೃಹಸ್ಪತಿಗೂ ಸಾಧ್ಯವಿಲ್ಲ. ಇತಿ ಶ್ರೀ ಮಾತ್ಸ್ಯೆ ಮಹಾಪುರಾಣೆ ದೇವಾರ್ಚಾನುಕೀರ್ತನೆ ಪ್ರತಿಮಾ ಲಕ್ಷಣಂ ನಾಮ ಏಕಷಷ್ಟ್ಯಧಿಕ ದ್ವಿಶತತಮೋಧ್ಯಾಯ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ ಇನ್ನೂರ ಅರವತ್ತೆರಡನೆಯ ಅಧ್ಯಾಯವಾದ ವಾಸ್ತುಶಾಸ್ತ್ರ, ಪೀಠ ಲಕ್ಷಣ, ಬಗೆ ಬಗೆಯ ಪೀಠಗಳು, ಅವುಗಳ ಲಕ್ಷಣ ಮತ್ತು ಫಲ, ವಿಗ್ರಹಕ್ಕೂ ಪೀಠಕ್ಕೂ ಇರಬೇಕಾದ ಆನುರೂಪ್ಯದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.